ಕಲಾವಂತರಾಗಿರ್ತಕ್ಕಂಥ ವಿಷಯಗಳನ್ನು ಬಹಳ ಚಂದ ಮಾತಾಡಿ ಹೇಳಿಕೆ ಮಾಡಿ ಜನರಿಗೆ ಎಣ್ಣೆ ಎತ್ತತಿ ಎಣ್ಣೆ ಎತ್ತತಿ ಯಾಪ ಹೇಳಿ ಪಾಳೆ ಕೊಟ್ಟು ಹೋಗ್ಯಾರ ಅವ್ರು.
ಹಾ ಹೇಳಿ ಏನು ಮಾಡ್ಯಾರ? ಹೋಗ್ಯಾರ ಅವರು, ಸವಾಲ್ ಹುಡುಕ್ಯಾಡಕ್ ಹೋಗ್ಯಾರ.
ಹೋಗೋರ್ ಬಿಡ.
ಇದೇ ಇಲ್ಲೇ ಕೂತ್ ಹುಡುಕಾತಿರ, ಈಗ ಅಲ್ಲಿ ಹೋಗ್ಯಾರ ಹುಡುಕಾಕ.
ಹಾ ಎಲ್ಲೇ ಹೋಗೋರಕ್ಕ
ಟೈಮ್ ಬಂದು ಹೇಳಿಲ್ಲ ಗುರುಗಳು, ಕಮಿಟಿ ಗುರುಗಳು.
ಅವ್ರು ನೋಡಿ ವಾಕರಿಗೆ ಬಂದಂಗ ಆಯ್ತು ನಮಗೆ ವಾಂತಿ ಬರ್ತೈತಿ.
ಯಾಕ ಮೊದಲ
ಹೇ ಸಿಗ ಅದಕ್ಕ ತಮ್ಮ
ಹೌದ ವಾಂತಿ ಅವ್ರಿಗೆ ಬರ್ಬಿಟ್ಟು ನಿನ್ಗೆ ಯಾಕೆ ಬರತ್ತಿ?
ಹಂಗ ಬರ್ತೈತಿ ನೋಡಿದ್ರೆ ಬರ್ತಾವ ಸೀರೆ ಹೆಚ್ಚ ಹೆಚ್ಚಗಣ.
ಹ್ಮ್ ಹೌದ ಏನ್ರಿಪ್ಪ?
ಅದಕ್ಕ ತಮ್ಮ ಇವತ್ತ ನಾ ವಿಷಯಗಳನ್ನು ಮಾತಾಡೋದು ಬೇರೆ, ಅವರು ಮಾತಾಡೋ ವಿಷಯನೂ ಬೇರೆ.
ಹೌದ ಯಾಕ
ಏನ ಎಷ್ಟು ಚಂದ ಹೇಳಿ ನನ್ನ ವಿಷಯ, ಅದಕ್ಕೆ ತೋಡಿ ಕೊಟ್ಟು ಹೋಗೋಕೆ ಹೇಳಿನ.
ಹೇಳಿರಿ ಕಿರೆ? ಹೌದ ಹಾ
ಹೌದ್ರ? ಅದಕ್ಕೆ ಒಂದ್ ಸ್ವಲ್ಪ ಬರ್ಲಿಲ್ಲ ಅವ್ರು.
ಅವ್ರ ಯಾಕೆ ಬರ್ತಾರ?
ಹೌದ್ರ?
ಹೌದ
ಅದಕ್ಕ ಇವತ್ತು ಗಂಡ ಹೆಣ್ಣ ಎತ್ತದ ಹೆಣ್ಣ ಎತ್ತದ ಎದಕ್ಕೆ ಹೆಚ್ಚೈತಿ?
ಹೌದ
ಬರೀ ಮನ್ಯಾಗದ ಮನ್ಯಾಗದ ಏನಾಗುದದ?
ಏನಾಗುದಲ್ಲ?
ಮನ್ಯಾಗ ಕೂತ ಮಾನವ್ರ ಅಟ್ಟ ಅದ್ರಿ ತಂದು ಕೊಡವ್ರ,
ಯಾರ
ಯಾರು ತಂದು ಕೊಡವ್ರ?
ಬೇಕಲ್ಲ?
ಅಲ್ಲ, ವಿಚಾರ ಮಾಡುವಂತ ಮಾತ್ರ.
ಹಾ ಹೌದ
ಇವತ್ತು ನಾ ಮೊದಲ ಗಂಡಿನ ಸವಿಸ್ತಾರವಾಗಿ ಹೇಳ್ಕೊತ ಬರ್ರಿ, ಆ ನಂತರ ಮುಂದೆ ಮಾತಾಡಕ್ ಚಾಲೂ ಮಾಡಿ ಅಂತ ಹೇಳಿನ್ಯ.
ಹಾ ಹೌದ ಹೌದ
ಹೌದಲ್ಲ? ಇವತ್ತಿನ ದಿವಸ ನಾ ಹೆಂಗೈತಪ್ಪ ಅಂತ ಕೇಳಿದ್ರ, ಇವತ್ತು ನಮ್ಮ ಅಪ್ಪನಿಂದ ಜಗತ್ತೆಲ್ಲ ಹುಟ್ಟುಕೊಂಡು ಬಂತು.
ಹಾ ಹೌದ
ಜಗತ್ತೆಲ್ಲ ಹುಟ್ಟುಕೊಂಡು ಬಂದ ಕೇಳಿಂದ ಅಂಡ ತಯಾರಾಯ್ತು.
ಹಾ ಹಾ ಹೌದ
ಅಂಡನ ಭಾಗ ಮಾಡಿಟ್ಟ. ಭಾಗ ಮಾಡಿ ಮೇಲಿಂದ ಸ್ವರ್ಗ, ತಳಗಿಂದ ಆಕಾಶ, ನಡುವಿನ ಸ್ವರ್ಗ, ನಡುವಿನ ತಳಗಿಂದ ಭೂಮಿ, ನಡುವಿನ ಸ್ವರ್ಗ ಅಂತಕ್ಕಂಥದ್ದು ಹುಟ್ಟಿಸಿಬಿಟ್ಟ.
ಹಾ ಹೌದ
ಇವತ್ತು ನಮ್ಮ ಅಪ್ಪನಿಂದ ಈ ಸದ್ಯ ಬ್ರಹ್ಮಾಂಡ ಅಂತಕ್ಕಂಥ ತಯಾರಾಯ್ತು.
ಹೌದ
ಆ ಬ್ರಹ್ಮಾಂಡದೊಳಗೆ ಕಣ್ಣಿಗೆ ಕಾಣುವುದಿಲ್ಲ ಗಂಡಿನ ಸ್ವರೂಪ ಐತಿ.
ಹೌದ
ಇವತ್ತು ಕಣ್ಣಿಗೆ ಕಾಣುವುದಿಲ್ಲ ಗಂಡಿನ ಸ್ವರೂಪ ಐತಿ.
ಹಾ
ಇವತ್ತು ನಿಮ್ಮದು ಏನೈತಿ?
ನಿಮ್ಮದಾಯ್ತಿಲ್ಲ ಕೇಳಿದ್ದು ನಾವ.
ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಮಂದಿ ದೇವರ ಹೊರತು ಮತ್ಯಾವ ದೇವತೆಗಳಿಲ್ಲ ಕೇಳಿದ್ದೆ.
ಹೌದ ಏನಂತ?
ಅದಕ್ಕೆ ಬಂದು ಹೇಳಿದ್ರ ಅವರು ಏನ್ ಹೇಳಿದಾರಪ್ಪ ಅಂತಂದ್ರ, ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತ್ರ ತಮ್ಮ ಇಲ್ಲಿ ವಿಚಾರ ಮಾಡ್ರಿ.
ಹಾ ಹೌದು
ಏನ್ ಹೆಚ್ಚ ಅಂತ ಹೇಳಕ್ ಬಂದಿರಿ?
ಹಾ
ಇವತ್ತು ನಾ ಇಲ್ಲಿ ಮಾತಿಟ್ಟು ಹೋಗಿನಿ.
ಏನ್ರಿಪ್ಪ?
ಏನಿಟ್ಟು ಹೋಗಿನಿ? ಈ ಮೂರು ಮಂದಿ ದೇವರ ಹೊರತು ಮತ್ಯಾವ ದೇವತೆಗಳು ಇಲ್ಲ ಕೇಳಿದ್ದೆ.
ಹಾ
ಅದಕ್ಕೆ ತೋಡಿ ತಗೊಂಡು ಬರ್ರಿ, ಸ್ವತಃ ಎದ್ದು ನತ್ತು ನಾ ಹೇಳ್ತೀನಿ ಕೇಳಿದ್ದೆ.
ಹಾ ಅದಕ್ಕೆ ತೋಡಿ ಕೊಟ್ರನ.
ಏನ್ ಕೊಡ್ತಾರೆ ಅವರು?
ಹಾ
ಏ ಪ್ರಕೃತದಾಗ ಒಬ್ಬಕ್ಕೆ ಮಾಡ್ಯಾಳ ಅಂತ ಏನ್ ಮಾಡ್ತಾವ ಮಣ್ಣ ನಮ್ಮಿಂದ ಹುಟ್ಟಿಕೆಯಿಂದ ಹಾ ಅದು ತಂದು ಕೊಟ್ಟಾಗಲ್ಲ.
ಏನ್ ಮಾಡ್ಯಾಳ? ನಾ ಕೊಳಗಡೆ ಇರ್ತಿದ್ದಾಳು. ಹಾ ತಂದು ಕೊಟ್ಟಾಗಲ್ಲ ಮತ್ತ.
ಹೌದಲ್ಲ?
ಹಾ
ಅದಕ್ಕೆ ತಮ್ಮ ಹೆಂಗೈತಪ್ಪ ಅಂತ ಕೇಳಿದ್ರೆ, ತಾಯಿ ಎತ್ತ ತಾಯಿ ಎತ್ತ ತಾಯಿ ಎತ್ತ ಅಂತ ಹೊತ್ತು ಮುನಿದಾಗ ನೋಡಕತ್ತಾನೆ.
ಹೌದು ಏನಿಪ್ಪ? ಹೌದ ಹಾ
ಹೌದಲ್ಲ? ತಾಯಿ ಗುಣ ಹೆಂಗಿರ್ತಾವ, ನೀವ್ ಯಾರು ಕೂತಾವ್ ಯಾರು ತಪ್ಪು ಹೇಳಕ್ ಹೋಗ್ಬೇಡ್ರಿ, ಅವ್ರಿಗೆ ನಮ್ಗೆ ಹತ್ತೈತಿ.
ಹೌದೌದು, ಅವ್ರು ಒಳಗಡೆ ಹೆಸರು ಮಾಡ್ತಾರ ಆ ಕಡೆ.
ಹಾ ನೀವು ತಮ್ಮ ಒಬ್ಬಗೆ ಇಬ್ರು ಹೆಂಗ್ ಇರ್ತಾರ, ಇಬ್ರು ಹೆಂಗ್ ಇರ್ತಾರ ಅದಾರಿಲ್ಲ?
ಹಾ ಒಬ್ರಿಗೆ ನಮ್ ಗುರಿ ಆಗದಾವ ಯಾಡ. ಹಾ
ಈಗ ಮೊದಲಿನಕ್ಕಿ ಮಕ್ಳು ಇರ್ತಾವ, ಎರಡನೇದಕ್ಕಿಗೂ ಮಕ್ಳು ಹಾಕಾವ.
ಹೌದ ಹೌದ
ಮೊದಲಿನಕ್ಕಿ ಮಕ್ಕಳ ಬಿಟ್ಟು ತವ್ರ ಮನೆಗೆ ಹೋಗಿರ್ತಾರ, ಎರಡನೇದಕ್ಕೆ ಮನೆಯಾಗಿರ್ತಾಳ.
ಹೌದ ಹೌದ.
ಇವತ್ತ ಹೊಟ್ಟಿಲಿ ಹುಟ್ಟಿದ ಒಂದು ಮಕ್ಕ ನಮನಿ ನೋಡ್ಕೊತಾರೋ, ಮಲ್ಮಕ್ಳಿಗೆ ಒಂದು ನಮನಿ ನೋಡ್ಕೊತಾರೋ.
ಹಾ. ಯಾಕ?
ಅವ್ರು ಹೇಳ್ತಾರಲ್ಲ ಯಾಕೆ ಅನ್ನೋದು ಗುಣ ಯಾಕೆ ಹಂಗ ಕೇಳ ಮತ್ನಿ ಯಾಕಂದ್ರೆ ಡೈರೆಕ್ಟ್ ಬಂದೆ.
ಯಾಕೆ ಯಾಕ ಗುಣ? ಆ. ಹೌದ.
ಅದಕ್ಕ ಗುಣ ಯಾರು ತಾಯಿ ಅಂತೇಳಿ ತಾಯಿ ಹೆಂಗ ಎತ್ತಕ್ಕಲ್ಲ,
ಹೌದ. ಗುಣ ಯಾಟಿದ್ದಕ್ಕೆ ಹೆಂಗ ಹೆಚ್ಚಾಕಲ್ಲ?
ಹೌದಲ್ಲ?
ಹಾ.
ಇವತ್ತು ಮಲಮಕ್ಕಳಿಗೊಂದು, ತನ್ನ ಹೊಟ್ಟಿನ ಹುಟ್ಟಿದ ಮಕ್ಕಳಿಗೊಂದು ಆ ಕೂಸುಗಳು ಏನ್ ಮಾಡೋದು?
ಹಾ.
ಯಾವತ್ತು ಬಂದು ಕೂಡಲೇ ಸರಿ ಆಗ್ತದಾವ.
ಹೌದ.
ಅದ ಹೊಟ್ಟೆ ಹುಟ್ಟಿದ ಮಕ್ಕಳು ಬಂದು ಎದ್ಕೋತಾರ.
ಹೌದ್ರಿಪ್ಪ.
ಮತ್ತೆ ಈ ಈ ಎರಡು ಭಾವನೆ ಯಾಕೆ ನಿಮ್ಮಂತೇಳಿ ತಾಯಿ ಯಾಕೆ ಹೆಚ್ಚತ್ತೀರಿ?
ಹೌದೌದು, ಕೇಳು ಮಾತ.
ಹೆಂಗ ಹೆಚ್ಚ ಅನ್ನೋದು ಹೌದಲ್ಲ?
ಹೌದ್ರಿಪ್ಪ. ಹೌದು.
ವಿಚಾರ ಮಾಡಿ ನೀವು ಹೆಂಗ ಮುಂದಿನ ಪಾಳಕ್ಕೆ ಬಂದು ಇದಕ್ಕೆ ಏನ್ ಕೊಡಿ ಕೊಡ್ತೀರಿ ಕೊಡ್ರಿ, ಹೌದಲ್ಲ?
ಹಾ. ಹೌದು.
ಇವತ್ತು ಗಂಡನ ಶ್ರೇಷ್ಠದಾನ, ಗಂಡನ ಹೊತ್ತ ನಿಮಗೆ ಏನೇನು ಮಾಡಕ್ ನೀಗುದಿಲ್ಲ.
ಹೌದ. ಹೌದ.
ಗಂಡ ಇದ್ದಾಗನ ನಿಮಗೆಲ್ಲ ಅಣಕತಕ್ಕ ನಕೋ, ಹೌದಲ್ಲ?
ಹೌದು. ಹೌದು. ಹಾ.
ತಾಯಿ ಎತ್ತ ನನ್ನ ತಾಯಿ ಲಾಲನೆ ಪೋಷಣೆ ಹಡದಾಳು ಹಿಂಗ್ಯಾಳು ಅಂತ ಹೇಳಿದ್ರು, ಹೌದಲ್ಲ?
ಹೌದು. ಹಾ.
ಇವತ್ತು ಹಡದಾಳು ಹಿಂಗ್ಯಾಳು ಅಂದ್ರ ಅಪ್ಪ ಇದ್ದಾಗ ಹಡದ ಏನ್ ಇಲ್ಲದಾಗ ಹಡದು?
ಹಾ. ಕೇಳು ಮಾತ್ಲ.
ಅಪ್ಪ ಇದ್ದಾಗ ಹಡದ ಹಂಗ ಹಡದ ಮುಂದಿನ ಸಲ ಹೇಳ್ರಿ,
ನಮ್ಮಲ್ಲಿ ಮತ್ತ ಅಪ್ಪ ಅದು ಇಲ್ಲ ಹಳದ ಕಾಗದ ಹಾಕೋಪ್ಪ ನಮ್ ಕಡೆ.
ಇವ್ರ ಕಡೆ ಆಗೋದಿಲ್ಲ.
ಹಾ, ಇವ್ರ ಕಡೆ ಹೆಂಗೈತಿ ಗೊತ್ತಿಲ್ಲ.
ಹಾ, ಅದಕ್ಕ ಅಪ್ಪ ಇದ್ದಾಗನ ಇಲ್ಲಿ ಅವು ಆಗಕ್ಕೆ, ಗಂಡ ಇದ್ದಾಗನ ಏನ್ ಆಗಕ್ಕೆ, ಹೌದಲ್ಲ?
ಹಾ. ಹೌದ. ಹೌದ. ಹೌದ.
ಹಂಗಿದ್ದಾಗನ ತಂಗಿ ಆಗಕ್ಕೆ, ಏನ್ ಹಾಕಾವ
ಹೌದು. ಹಾ, ಹಂಗ್ಯಾಂಗ.
ಅನ್ಕತಕ್ಕ ಆಗುದಿಲ್ಲ, ಹೌದಲ್ಲ?
ಹೌದ್ರಿಪ್ಪ. ಹೌದು.
ತಮ್ಮ ಮಾತಾಡೋ ಬಹಳ ವಿಷಯಗಳದಾವ, ಬಹಳ ಮಾತಾಡೋದಾಗ ಏನಾಗ್ತಿರ್ಲಿಲ್ಲ.
ಹಾ. ಹೌದು. ಹೌದು.
ಅಲ್ಲಿ ನಮ್ಮ ಗುರುಗಳಿಗೆ ಹೇಳಾಕತ್ಯಾರ, ಐದ್ರ ಒಳಗಾಗಿ ತಾನು ಕೊಟ್ಟವ್ರಿಗೆ.
ಏನಂತ? ಇವೇಗನ ಐವತ್ತೆರಡು ನಿಮಿಷ ಹೇಳಿರೋರು, ಈಗ ನಲ್ವತ್ತೆರಡಕ್ಕೆ ಬಂದತ್ತೆ ಯಾವ ಇಲ್ಲಿ.
ಹಾ, ಅದಕ್ಕ ತಮ್ಮ ಎಲ್ಲಿ ಒಂದ ನಾಲ್ಕು ನುಡಿ ಕೆಲೆ ಅಂದ್ರಿ ಅನಕಾರ ಇನ್ನಟ್ಟು ಬರ್ತಾವ ಮಾತು.
ಹಾ. ಹೌದು. ಹೌದು. ಇಲ್ಲಿ ಒಂದ್ ತೊಲೆ ರೊಕ್ಕ ಕಟ್ಟಾರ, ಇದನ್ನ ಕೇಳ್ರಿ ನೋಡ್ರಿ ಅನ್ನತ್ತಾರ ಅವ್ರು. ಅವ್ರು ಏನ್ ಕೇಳ್ಯಾರ ಅವನ್ರಿ?
ಇಲ್ಲ
Hello hello hello
ಒಂದ್ ನೆನಪೈತ್ರಿ ನಾನು.
ಇಲ್ಲ, ನಿಮ್ಮ ನಿಮ್ಮ timing ಮುಗಿದ ಕೂಡಲೇ ಮಾತು ಹೇಳ್ತೀನಿ ನಾನು.
hello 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 hello.
Hello.
ಬ್ಯಾಡ ತಂದು ಕಣ್ಣೀರ
ಏನದು? ಕಣ್ಣೀರು. ಹ್ಮ್.
ಕಣ್ಣೀರ
ಹೌದೌದೌದು.
ಅಳಬ್ಯಾಡ ತಂದು
ಆಹಾ.
ಕಣ್ಣೀರ
ಹಡೆ ಹಡೆ ಅಳಾಕತ್ರು.
ಕಣ್ಣೀರ.
ನಾ ಬಂದ
ಆಹಾ.
ಕಣ್ಣೀರ ಒರೆಸಬೇಕಂದರ
ಬೆದ್ದೆತ್ತ ಬೆದ್ದೆತ್ತ ಮರ
ಬ್ಯಾರೆ ಹಾದಿ ಹಿಡೋದು ನರದರ. ಆ ಬ್ಯಾರೆ ಹಾದಿ ಹಿಡೋದು ನರದರ. ಅಳಬ್ಯಾಡ ತಂದೆ ಕಣ್ಣೀರ ಕಣ್ಣೀರ ಸವರ್ಯಾರ
ಹೊಡೆ ಹೊಡೆ ಹೊಡೆ. ಬ್ಯಾರೆ ಹಾದೆ ಹಿಡದು ಬ್ಯಾರೆ ಹಾದೆ ಹಿಡದು
ನೊಂದ್ ಈಟ ಬಂದೈತಿ, ನೋಂದ್ ನೋಂದ್ ತಾಸ ಗಚ್ಚಿ ಹಾಕೊಂಡೆ ತಲೆಗೆ ಹೋಯ್ತು. ಏನ್ ಮಾಡವ? ಮತ್ ಹೋಗಿ ಹೋಗಿ ಆ ಒಡ್ಡಿನ ಮ್ಯಾಗ ಕೂತಲ್ಲಿ ಮರ ಸೌಂಡ್ ಹಾಕೊಂಡು ಹೋಗಿ. ಯಾಕರಳತಿ ಹೇಳ ಗೆಳತಿ ಹತ್ತಕೊಂಡ ಮದುವೆ ಶಾಲ. ಯಾಕರಳತಿ ಹೇಳ ಗೆಳತಿ ಹತ್ತಕೊಂಡ ಮದುವೆ ಶಾಲ. ಮದುವೆಯಾಗಿ ಮುತ್ತೈದಾಗಿ ಹೋದ ಮ್ಯಾಲ ಪಾಡೈತಿ ಮಾಡಿದ ರಾಡಿ ಮರತರ. ಆ ಪಾಡೈತಿ ಮಾಡಿದ ರಾಡಿ ಮರತರ.
ಬ್ಯಾರೆ ಆದ ಹಿಡಿದು
ಬರ್ಕೊ ನಿನ್ನ ಎದೆಯಾಗ, ತಿಳ್ಕೊ ನಿನ್ನ ಮನದಾಗ.
ತಾಯಿ ಇಲ್ಲದ ಸೃಷ್ಟಿಯ ಮಾಡಿ ಹೇಳುವೇನ ನಾ ನಿಮಗ.
ಹೌದೌದು.
ತಾಯಿ ಇಲ್ಲದ ಸೃಷ್ಟಿ ಮಾಡಿ ಹೇಳದೇವ ನಾವನೇ ಮಗ.
ತಾಯಿ ಇಲ್ಲದ ಸೃಷ್ಟಿಯ ಮಾಡಿ ಹೇಳುವೇನ ನಾ ನಿಮಗ.
ತಾಯಿ ಇಲ್ಲದ ಸೃಷ್ಟಿ ಮಾಡಿ ಹೇಳದೇವ ನಾನೇ ಮಗ.
ಏ ಹದಿನೆಂಟ ಪುರಾಣ ಬರದಾರ ಕೊಡ್ತೀನ ನಿಮಗ ಆಧಾರ.
ಪುರಾಣ ಬರದಾರ ಕೊಡ್ತೇನ ನಿನಗ ಆಧಾರ.
ಏ ಹದಿನೆಂಟ ಪುರಾಣ ಬರದಾರ ಕೊಡ್ತೀನ ನಿನಗ ಆಧಾರ.
ಪುರಾಣ ಬರದಾರ ಕೊಡ್ತೇನ ನಿಮಗ ಆಧಾರ.
ನಾನಂತ ಕಣ್ಣೀರಸಬೇಕಂದರ
ठीक है.
ಬ್ಯಾರೆ ಹಾದಿ ಹಿಡಿದು ನಡೆದಾರ. ಆ, ಬ್ಯಾರೆ ಹಾದಿ ಹಿಡಿದು ನಡೆದಾರ.
ಹಾ ಬ್ಯಾರೆ ಹಾದೆ.
ಬರ್ಕೊ ನಿನ್ನ ಎದೆಯಾಗ, ತಿಳ್ಕೊ ನಿನ್ನ ಮನದಾಗ.
ಎದ್ದಗಪ್ಪ.
ತಾಯಿ ಇಲ್ಲದ ಸೃಷ್ಟಿಯ ಮಾಡಿ ಹೇಳುವೇನ ನಾ ನಿಮಗ.
ಸೃಷ್ಟಿ ಮಾಡಿ ಹೇಳದೇವ ನಾನೇ ಮಗ.
ಏ ಹದಿನೆಂಟು ಪುರಾಣ ಬರದಾರ ಕೊಡ್ತೀವ ನಿಮಗ ಆಧಾರ.
ಪುರಾಣ ಬರದಾರ ಕೊಡ್ತೇವ ನಿಮಗ ಆಧಾರ.
ಏ ಹದಿನೆಂಟು ಪುರಾಣ ಬರ.